ನಮಸ್ಕಾರ ವೀಕ್ಷಕರೇ, Kannada Fact Checkಗೆ ಸ್ವಾಗತ. ಅಡುಗೆ ಅನಿಲ ಸಿಲಿಂಡರ್ ಬೆಲೆಯನ್ನ ಕೇಂದ್ರ ಸರ್ಕಾರ ಏರಿಕೆ ಮಾಡ್ತಾ ಇದೆ ಅಂತ ಆರೋಪಿಸ್ತಿರೋರು ಈ ಸಂಗತಿಯನ್ನ ಮರೆತಿದ್ದಾರೆ. LPG ಸಿಲಿಂಡರ್ ಮೇಲೆ ಕೇಂದ್ರ ಸರ್ಕಾರವು ಶೇಕಡ ಐದರಷ್ಟು ತೆರಿಗೆಯನ್ನಷ್ಟೇ ವಿಧಿಸ್ತಾ ಇದೆ. ಆದರೆ ರಾಜ್ಯ ಸರ್ಕಾರಗಳು ಶೇಕಡ ಐವತ್ತೈದರಷ್ಟು ತೆರಿಗೆಯನ್ನು ವಿಧಿಸ್ತಾ ಇದೆ. ಇದರಿಂದಲೇ LPG ಬೆಲೆ ವಿಪರೀತವಾಗಿ ಏರಿಕೆ ಆಗ್ತಾ ಇದೆ. LPG ಸಿಲಿಂಡರ್ಗಾಗಿ ನಾವು ಪಾವತಿಸುವ ಹಣದಲ್ಲಿ ಬಹುಪಾಲು ತೆರಿಗೆ ರೂಪದಲ್ಲಿ ರಾಜ್ಯ ಸರ್ಕಾರಕ್ಕೆ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಕೇಂದ್ರ ಸರ್ಕಾರವನ್ನ ದೂಷಿಸೋದ್ರಿಂದ ಯಾವುದೇ ಪ್ರಯೋಜನವಿಲ್ಲ, ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕಾಗಿದೆ ಎಂಬಂತ ಸುದ್ದಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಹೀಗೆ ಹಂಚಿಕೊಳ್ಳಲಾಗ್ತಿರುವಂತಹ ಸುದ್ದಿಯನ್ನ ನಿಜವೇ ಅಂತ ಹೇಳಿ ಪರಿಶೀಲನೆ ನಡೆಸಿದಾಗ LPG ಸಿಲಿಂಡರ್ ಮೇಲೆ ಕೇಂದ್ರ ಸರ್ಕಾರವು ಶೇಕಡ ಐದರಷ್ಟು GST ಅನ್ನು ವಿಧಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇದರಲ್ಲಿ ಕೇಂದ್ರ ಸರ್ಕಾರಕ್ಕೆ ಶೇಕಡ ಎರಡು ಪಾಯಿಂಟ್ ಐದು ಸೊನ್ನೆಯಷ್ಟು ಮತ್ತು ರಾಜ್ಯ ಸರ್ಕಾರಕ್ಕೆ ಶೇಕಡ ಎರಡು ಪಾಯಿಂಟ್ ಐದು ಸೊನ್ನೆಯಷ್ಟು ಹಂಚಿಕೆ ಆಗ್ತಾ ಇದೆ. ರಾಜ್ಯ ಸರ್ಕಾರವು ಯಾವುದೇ ಹೆಚ್ಚಿನ ತೆರಿಗೆಯನ್ನು ವಿಧಿಸೋದಿಲ್ಲ. ಬದಲಿಗೆ ಕೇಂದ್ರ ಸರ್ಕಾರವೇ LPG ತಯಾರಿಕೆಯ ಕಚ್ಚಾ ವಸ್ತುವಾದಂತಹ ನೈಸರ್ಗಿಕ ಅನಿಲದ ಅಂದ್ರೆ ಸಾಂದ್ರೀಕೃತದ ಮೇಲೆ ಶೇಕಡ ಐದರಷ್ಟು ಆಮದು ಸುಂಕ, ಶೇಕಡ ಹದಿನಾಲ್ಕರಷ್ಟು ಹೆಚ್ಚುವರಿ ಆಮದು ಸುಂಕ ಮತ್ತು ಶೇಕಡ ಹದಿನಾಲ್ಕರಷ್ಟು ಎಕ್ಸೈಸ್ ಸುಂಕವನ್ನು ವಿಧಿಸುತ್ತೆ. ನೈಸರ್ಗಿಕ ಅನಿಲದ ಮೇಲೆ ಶೇಕಡ ಐದರಷ್ಟು ಆಮದು ಸುಂಕವನ್ನು ವಿಧಿಸ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಕಚ್ಚಾ ತೈಲ ಸಂಸ್ಕರಣೆಯ ಮೂಲಕವೂ ಕೂಡ LPGಯನ್ನು ತಯಾರಿಸಲಾಗುತ್ತೆ. ಕಚ್ಚಾ ತೈಲದ ಮೇಲೆ ಕೇಂದ್ರ ಸರ್ಕಾರ ಐವತ್ತೊಂದು ರೂಪಾಯಿನಷ್ಟು ಆಮದು ಸುಂಕ, ಐವತ್ತ ಒಂದು ರೂಪಾಯಿಯಷ್ಟು ಎಕ್ಸೈಸ್ ಸುಂಕ ಮತ್ತು ಪ್ರತಿ ಟನ್ಗೆ ಆರು ಸಾವಿರದ ಏಳ್ನೂರು ರೂಪಾಯಿಯಷ್ಟು ಹೆಚ್ಚುವರಿಯಾದಂತಹ ಎಕ್ಸೈಸ್ ಸುಂಕವನ್ನ ವಿಧಿಸುತ್ತೆ ಅಂತ ಬೂಮ್ ಸುದ್ದಿ ಮಾಧ್ಯಮ ವರದಿಯನ್ನು ಮಾಡಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೃಹ ಬಳಕೆ ಅಡಿಗೆ ಅನಿಲ ಸಿಲಿಂಡರ್ಗೆ ವಿಧಿಸುವ ತೆರಿಗೆಯಲ್ಲಿ ಬಹುಪಾಲು ರಾಜ್ಯ ಸರ್ಕಾರದ ಪಾಲಾಗ್ತಾ ಇದೆ ಮತ್ತು ಕೇಂದ್ರ ಸರ್ಕಾರ ಕಡಿಮೆ ತೆರಿಗೆಯನ್ನು ವಿಧಿಸ್ತಾ ಇದೆ ಅನ್ನುವಂಥದ್ದು ಸಂಪೂರ್ಣವಾಗಿ ಸುಳ್ಳಿನಿಂದ ಕೂಡಿದೆ ಮತ್ತು ಕೇಂದ್ರ ಸರ್ಕಾರವೇ ಹೆಚ್ಚು ತೆರಿಗೆಯನ್ನ ಪಡಿತಾ ಇದೆ ಅನ್ನುವಂಥದ್ದು ಹಲವು ಮಾಹಿತಿಗಳು ಮತ್ತು ದತ್ತಾಂಶಗಳಿಂದ ಸಾಬೀತಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.